ನಾನು ಕೂಡ ಬಳಕೆ ಮಾಡಿದ್ದೀನಿ. ಈಗ ಪ್ರೆಸೆಂಟ್ ನೋಡ್ಬೋದು, ಇಲ್ಲಿ ನೋಡಿ, ಇಲ್ಲಿಂದ ಕಾಯಿ ಸೆಟ್ಟಿಂಗ್ ಆಗಿದೆ. ಈಗ ಇಲ್ಲಿಂದ ಸೆಟ್ಟಿಂಗ್ ಆಗಿದೆ. ಈಗ ನೋಡಿ, ಇಲ್ಲಿ ಮ್ಯಾಲೆ ಹೋದ್ರೂ ಕೂಡ ಕಾಯಿ ಇದು ಸೈಜ್ ಬರ್ತಾ ಇದೆ. ಬಟ್ ಇದಕ್ಕೆ ವಿಷಯ ಏನಂತಂದರೆ, ನಾವು ಮಾಡ್ತಕ್ಕಂಥ ಸಾವಯವ ಪದಾರ್ಥಗಳು, ಸಾವಯವ ಜೀವಾಣುಗಳನ್ನು ಭೂಮಿಗೆ ಸೇರಿಸೋದ್ರಿಂದ ಈ ಥರ ಸೆಟ್ಟಿಂಗ್ ಆಗ್ತಿದೆ. ನೋಡಿ, ಈ ಬೇರ್ ನೋಡಿ, ಇನ್ನು ಇದು ಫ್ಲವರು ತನ್ನದೇ ಆದ ಒಂದು ಗಟ್ಟಿ ಮುಟ್ಟಿ ಆಗಿದೆ. ಅಂದರೆ ನಾವು ಹೆಂಗೆ ಈಗ ನಾನು ನೋಡಿ, ನನ್ನ ಶರೀರ ಹೇಗೆ ಗಟ್ಟಿ ಇದೆಯೋ ಆ ಥರ ಅದು ಕೂಡ ಕಾಯಿ ಹೂವು ಗಟ್ಟಿಯಾಗಿದೆ.
ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ
ಸರ್ ನಮಸ್ತೆ, ಸುರೇಶ ಸಣ್ಣಪ್ಪ ಚೌಡ್ಕಿ, ಕುದ್ರಿಮೋತಿ ಗ್ರಾಮ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲೆ. ನಾನು ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ಯೂಟ್ಯೂಬ್ ಚಾನಲ್ ಮುಖಾಂತರ ರೈತರಿಗೆ ಒಳ್ಳೆಯ ವಿಷಯಗಳನ್ನು ಬಿತ್ತರಿಸ್ಬೇಕು. ಯಾಕೆಂದರೆ ನಾವು ಒಬ್ಬ ಸೈನಿಕ ಆಗಿ ಒಬ್ಬ ಏನೋ ಒಂದು ಸೇವೆ ಮಾಡಿದರೆ ಬರೀ ದೇಶ ಸೇವೆ ಮಾಡಿದಂಗೆ ಆಗುತ್ತೆ. ನಾವು ಭೂತಾಯಿಯ ಸೇವೆ ಮಾಡೋದು ಭಾಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಹೇಳೋದು ನಾನು, ಸಾವಯವ ಅಂದರೆ ಭೂಮಿಯ ಉಳಿವಿಗಾಗಿ ನಾವು ಜೀವನವನ್ನು ಸಾಗಿಸ್ಬೇಕಾಗಿದೆ, ಜೀವನವನ್ನು ಕಟ್ಟಬೇಕಾಗಿದೆ. ಅದಾದ ಮೇಲೆ ಈಗೇನು ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿದಾವಲ್ಲ, ಈಗ ಹಿರಿಯ ನಮ್ಮ ತಾತ ನನಗೆ ಭೂಮಿ ಕೊಟ್ಟೋಗಿದ್ದಾನೆ, ಫಲವತ್ತಾದ ಭೂಮಿ ಕೊಟ್ಟಿದ್ದಾನೆ. ಈಗ ಕಿರಿಯ ಜೀವಿಗಳು ಏನು ಬರ್ತವೆ, ಆ ಜೀವಿಗಳಿಗೆ ನಾನು ಈ ಸಮಾಜದಲ್ಲಿ ಏನಾದರೂ ಒಂದು ಒಳಿತನ್ನು ಮಾಡುವ ಒಂದು ಉದ್ದೇಶವನ್ನು ಇಟ್ಕೊಂಡು, ಆ ಒಂದು ವಿಷಯವನ್ನು ಇಟ್ಕೊಂಡು ಬರ್ತಕ್ಕಂಥ ಪೀಳಿಗೆಗಳಿಗೆ ನಾವು ಫಲವತ್ತಾದ ಭೂಮಿಯನ್ನು ಬಿಟ್ಟುಕೊಡ್ಬೇಕಾಗತ್ತೆ. ಇನ್ನು ಕೆಲವು ದಿನಗಳಲ್ಲಿ ಕೇವಲ ಎರಡು ಸಾವಿರದ ಇಪ್ ಇನ್ನೊಂದು ಹತ್ತರಿಂದ ಹದಿನೈದು ವರ್ಷದಲ್ಲಿ ಕೃಷಿಗೆ ಅತ್ಯಂತ ಆದ್ಯತೆ ಬರುತ್ತೆ. ಮತ್ತು ಅನ್ನದ ಅಭಾವ ಬಂದರೂ ಬರ್ಬೋದು. ಯಾಕೆಂದರೆ ಈಗಿನ ಕಾಲಮಾನ ತಕ್ಕಂತೆ ಸಾಕಷ್ಟು ಬದಲಾವಣೆ ಆಗ್ತಾಯಿದ್ದಾವೆ. ಅದಕ್ಕೋಸ್ಕರ ಸಾವಯವವನ್ನು ಬಳಕೆ ಮಾಡಿರಿ ಅಂತ ನಾನು ಸಾಕಷ್ಟು ರೈತರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಷಯದಲ್ಲಿ ಸಾವಯವ ಅನ್ನೋ ಒಂದು ಅಂಶವನ್ನು ಇಟ್ಕೊಂಡೇ ನಾನು ವಿಡಿಯೋ ಮಾಡಿಸ್ತಿರ್ತೀನಿ. ಯಾಕೆ ಮಾಡಿಸ್ತೀನಿ ಅಂದರೆ, ಭೂಮಿಯ ಉಳಿವಿಗಾಗಿ. ನಾವು ಭೂಮಿಯನ್ನು ಉಳಿಸ್ತೇ ಹೋದರೆ ಮಾನವ ಕುಲ ನಶಿಸಿ ಹೋಗುತ್ತೆ. ಹಾಗಾಗಿ ಈ ಮಾನವ ಕುಲ ನಶಿಸಿ ಹೋಗುವಕ್ಕಿಂತ ಮುಂಚೆ ನಮ್ಮಂಥ ಯುವ ಪ್ರತಿಭೆಗಳು ಕೃಷಿಯಲ್ಲಿ ಏನು ಕಾಯಕ ಮಾಡ್ತಾಯಿದ್ದಾರೆ, ಇಂಥ ಯುವಕರು ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಗೋತಾಯಿಯ ಸೇವೆ ಮಾಡುವುದರ ಜೊತೆಗೆ ಇಲ್ಲಿ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಮೊದಲನೇದೇ ನನಗೆ ಭಾಳ ಖುಷಿ ಆಯಿತು. ಏನಂತಂದರೆ ಗೋತಾಯಿಯ ಒಂದು ಚಿತ್ರವನ್ನು ಇದರಲ್ಲಿ ಪ್ರಿಂಟ್ ಮಾಡಿದ್ದಾರೆ. ನನಗೆ ಭಾಳ ಖುಷಿ ಆಯಿತು ಇದು ಇನ್ನು ನಾನು ಕೈಯಲ್ಲಿ ಹಿಡ್ಕೊಂಡು ಕೂಡಲೇ. ಯಾಕಂದರೆ ನಾನು ಪ್ರತಿದಿನವೂ ಗೋತಾಯಿಯ ಸೇವೆ ಮಾಡಿನೇ ನಾನು ಮುಂದೆ ನನ್ನ ಕೆಲಸವನ್ನು ಮಾಡ್ತೀನಿ. ಆ ಗೋತಾಯಿಯ ನಮಸ್ಕಾರ ಮಾಡಿ ನಾನು ಮುಂದಿನ ಕಾಯಕಕ್ಕೆ ನಾನು ಪ್ರಾರಂಭ ಮಾಡ್ತೀನಿ. ಅದರಲ್ಲಿ ಗೋತಾಯಿದೇನು ಈ ಚಿತ್ರ ಕೊಟ್ಟಿದ್ದಾರಲ್ಲ, ಆ ಕಾಮಧೇನು ಅನ್ನೋ ಒಂದು ವಿಷಯವನ್ನು ಇದನ್ನು ಕಂಪ್ನಿ ಹೆಸರು ಕೊಟ್ಟಿದ್ದಾರೆ. ಅದು ನನಗೆ ಭಾಳ ವಿಷಯ ಭಾಳ ನನಗೆ ಗಮನಕ್ಕೆ ಬಂತು. ಅಂದರೆ ಏನಿದು ಕಾ ಇದು ವಿಷಯ, ಇದು ಏನು ಕಂಪ್ನಿ ಹೆಸರು, ಬರೀ ಹೆಸರಿಗೆ ಆಟ ಕೊಟ್ಟವರು ಅಥವಾ ಏನು ಮಾಡ್ತಾಯಿದ್ದಾರೆ ಅಂತ ನಾವು ವಿಚಾರ ಮಾಡಿದೆ. ಇದನ್ನು ನಾವು ಭೂಮಿಗೆ ಹಾಕೋದ್ರಿಂದ ನಾವು ಭೂಮಿಗೆ ಹಾಕೋದ್ರಿಂದ ಎಕರೆಗೆ ಅರ್ಧ ಕೆ ಜಿ ಹಾಕ್ಬೋದು ನಾವು ಸ ಡ್ರಿಂಚ್ ಮುಖಾಂತರ. ಆದರೆ ಸ್ಪ್ರೇ ಮುಖಾಂತರ ಆದರೆ ನಾವು ಹೆಚ್ಚು ಕಡಿಮೆ ಸ್ವಲ್ಪ ಅದರ ಆಸುಪಾಸಿನಲ್ಲಿ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಬಟ್ ಇದನ್ನು ಹಾಕೋದ್ರಿಂದ ಭೂಮಿಯಲ್ಲಿ ಇರ್ತಕ್ಕಂಥ ಬಿಳಿ ಬಿಳಿ ಬೇರುಗಳು ಮತ್ತು ಇದರಲ್ಲಿ ಏನಾಗುತ್ತೆ, ತಂತು ಬೇರು ಮತ್ತು ತಾಯಿ ಬೇರು ಅಂತ ಬರುತ್ತೆ. ಆ ಬೇರನ್ನು ಡೆವಲಪ್ ಮಾಡುತ್ತೆ ಅದು. ಅದರ ಜೊತೆಗೆ ಬರೀ ಬಿಳಿ ಬೇರನ್ನು ಡೆವಲಪ್ ಆಗಿ ಅದಾದ ಮೇಲೆ ಭೂಮಿಯನ್ನು ಮೃದು ಮಾಡುತ್ತೆ. ನಮಗೇನು ಬೇಕಾಗಿದೆ ಭೂಮಿ ಈಗಲೇ ಎಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರಿ ಬಂದ್ಬಿಟ್ಟವೆ. ಈಗ ಅರವತ್ತ್ಮೂರು, ಅರವತ್ತೈದು, ಎಪ್ಪತ್ತೈದು, ನಲ್ವತ್ತೈದು ಇದ್ದದ್ದು ಈಗಲೇ ಈಗ ಎಪ್ಪತ್ತು, ಅರವತ್ತು ಎಚ್ ಪಿ ಟ್ಯಾಕ್ಟ್ರಿ ಬರಕತ್ತವೆ. ಅದನ್ನು ತಡೆಗಟ್ಟಬೇಕಂತಂದರೆ ನಾವು ಈಗಿನಿಂದನೇ ರೈತರು ಪ್ರಾರಂಭ ಮಾಡಬೇಕಾಗಿದೆ. ನಮ್ಮ ಈ ಭೂಮಿ ಮೇಲೆ ನಿಂತಿದ್ದೀರಿ ನೀವೀಗ, ಭೂಮಿ ಮೃದುವಾಗಿದೆ ಅಂತ ನಿಮಗೆ ಹೇಳ್ತಾ ಇದೆ ಅದು. ನಾವು ಕೇಳೋದು ಬೇಕಾಗಿಲ್ಲ ಆ ಭೂಮಿನ. ನಮ್ಮ ಭೂಮಿ, ನೀವು ಶ್ರಮ ಪಟ್ಟಿದ್ದೀರಿ, ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಈ ಭೂಮಿ ಒಳಗೆ, ಅದಕ್ಕಂತಾನೆ ಈ ಭೂಮಿ ಮೃದುವಾಗಿದೆ ಅಂತಂದು ಈ ಕ ಆ ಭೂಮಿ ಹೇಳ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ಇಂಥ ಕಂಪ್ನಿಗಳು ಬರ್ತವೆ ನಮಗೆ ಸಾವಯವ ಸಂಬಂಧಪಟ್ಟಂಥ ಯಾವ್ಯಾವ ಬರ್ತವೆ, ಅದರಲ್ಲಿ ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಯಾಕೆಂದರೆ ಎಲ್ಲರೂ ಬರ್ತಾರೆ ಸಾವಯವ ಅಂತ ಬರ್ತಾರೆ, ಆದರೆ ನಮಗೇನು ವಿಷಯಗಳು ಸೂಕ್ಷ್ಮವಾಗಿ ಕಾಣುತ್ತೆ, ಯಾವುದನ್ನು ಪ್ರಾಕ್ಟಿಕಲ್ಲಾಗಿ ನಾವೇನಾದರೂ ರೈತರು ಮಾಡಿರ್ತೀವಲ್ಲ, ಇಂಥವು ರೈತರಿಂದ ತಿಳ್ಕೊಂಡು ನೀವು ಇಂಥವೇನಾದರೂ ಬಳಕೆ ಬಳಕೆ ಮಾಡಿದರೆ ವೈಟ್ ರೂಟ್ ಡೆವಲಪ್ ಆಗುತ್ತೆ. ಎರಡನೇದು ಭೂಮಿ ಮೃದು ಆಗುತ್ತೆ. ಆ ಭೂಮಿಯಲ್ಲಿರ್ತಕ್ಕಂಥ ಲವಣಾಂಶಗಳನ್ನು ಕರಗಿಸಿ ಈ ಬೇರಿಗೆ ಕೊಡುತ್ತೆ. ಅಂದರೆ ಇಷ್ಟು ಕೆಲಸ ಮಾಡುತ್ತೆ ಇದು. ಅಂದಾಗ ಏನಾಗುತ್ತೆ, ನಾವು ಶ್ರಮ ಪಡುವುದಕ್ಕೂ ಆ ಭೂಮಿಯ ಸೇವೆ ಮಾಡುವುದಕ್ಕೂ ಒಂದಕ್ಕೊಂದು ಸಂಬಂಧವಿದೆ. ಹಾಗಾಗಿ ಈ ಸಂಬಂಧವನ್ನು ಗಟ್ಟಿಗೊಳಿಸ್ಬೇಕಾದ್ರೆ ಇಂತಹ ಕಂಪ್ನಿಗಳನ್ನು ರೈತರಿಗೆ ಬಿತ್ತರಿಸ್ಬೇಕಾಗತ್ತೆ, ರೈತರಿಗೆ ವಿಷಯಗಳನ್ನು ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇಂಥದನ್ನು ಬಳಕೆ ಮಾಡಿರಿ. ನಾನು ಕೂಡ ಈಗ ಪ್ರಥಮದಲ್ಲಿ ನಾನು ಇಲಾಖೆ ಭಾಳಷ್ಟು ಕಂಪ್ನಿ ಜೊತೆ ನಾನು ಒಡನಾಟ ಇರೋದ್ರಿಂದ ನಾನು ಯಾವುದು ನನಗೆ ಒಳ್ಳೆಯದನ್ನಿಸುತ್ತೆ ನಾನು ಸಾವಯವಕ್ಕೆ ಒತ್ತು ಕೊಡ್ತಾ ಇರ್ತೀನಿ. ಹಂಗಾಗಿ ನಾನು ಕೂಡ ಬಳಕೆ ಮಾಡಿದ್ದೀನಿ. ಈಗ ಪ್ರೆಸೆಂಟ್ ನೋಡ್ಬೋದು, ಇಲ್ಲಿ ನೋಡಿ, ಇಲ್ಲಿಂದ ಕಾಯಿ ಸೆಟ್ಟಿಂಗ್ ಆಗಿದೆ, ಈಗ ಇಲ್ಲಿಂದ ಸೆಟ್ಟಿಂಗ್ ಆಗಿದೆ. ಈಗ ನೋಡಿ, ಇಲ್ಲಿ ಮ್ಯಾಲೆ ಹೋದ್ರೂ ಕೂಡ ಕಾಯಿ ಇದು ಸೈಜ್ ಬರ್ತಾ ಇದೆ. ಬಟ್ ಇದಕ್ಕೆ ವಿಷಯ ಏನಂತಂದರೆ, ನಾವು ಮಾಡ್ತಕ್ಕಂಥ ಸಾವಯವ ಪದಾರ್ಥಗಳು, ಸಾವಯವ ಜೀವಾಣುಗಳನ್ನು ಭೂಮಿಗೆ ಸೇರಿಸೋದ್ರಿಂದ ಈ ಥರ ಸೆಟ್ಟಿಂಗ್ ಆಗ್ತಿದೆ. ನೋಡಿ, ಈ ಬೇರು ನೋಡಿ, ಇನ್ನು ಇದು ಫ್ಲವರು ತನ್ನದೇ ಆದ ಒಂದು ಗಟ್ಟಿ ಮುಟ್ಟಿಯಾಗಿದೆ. ಅಂದರೆ ನಾವು ಹೆಂಗೆ ಈಗ ನಾನು ನೋಡಿ, ನನ್ನ ಶರೀರ ಹೇಗೆ ಗಟ್ಟಿ ಇದೆಯೋ ಆ ಥರ ಅದು ಕೂಡ ಕಾಯಿ ಹೂವು ಗಟ್ಟಿಯಾಗಿದೆ. ಅದಕ್ಕೋಸ್ಕರ ಹೇಳೋದು ನಾವು, ಈ ಥರ ನೀವು ಸಾವಯವ ಪದಾರ್ಥವನ್ನು, ಸಾವಯವ ಔಷಧಗಳನ್ನು, ಸಾರಿ ಪದಾರ್ಥ ಅಲ್ಲ, ಸಾವಯವ ಔಷಧಗಳನ್ನು ಬಳಕೆ ಮಾಡಿದರೆ ನೀವು ಈ ಭೂಮಿನೂ ಉಳ್ಕೊತೈತಿ, ನಮ್ಗೆ ಬಕ್ಕಣದ ರೊಕ್ಕನೂ ಬರ್ತಾವೆ. ಅದಕ್ಕೋಸ್ಕರ ಹೇಳೋದು, ಈ ಥರ ನೀವು ಇರ್ತಕ್ಕಂಥ ಏನು ಕಂಪ್ನಿ ಇದ್ದಾವೆ, ಕಾಮಧೇನು ಅನ್ನೋ ಒಂದು ಹೆಸರು ಕೊಟ್ಟಿದ್ದಾರೆ. ಇದನ್ನು ನೀವು ಭಾಳ ಏನು ಮಾಡಬೇಕಾಗಿಲ್ಲ, ನೀವು ಅರ್ಧ ಕೆ ಜಿ ಬದಲು ಬಳಕೆ ಮಾಡಿ. ನಿಮಗೆ ರಿಸಲ್ಟ್ ಬಂತು ಅಂದರೆ ಪಕ್ಕದ ರೈತರಿಗೆ ಹೇಳ್ರಿ, ಪಕ್ಕದ ಸ್ನೇಹಿತರಿಗೆ ಹೇಳಿ, ಪಕ್ಕದ ಸಂಬಂಧಿಕರಿಗೆ ಹೇಳ್ರಿ, ಪಕ್ಕದ ಯಾವುದೇ ನಮ್ಮ ರಾಜ್ಯಕ್ಕೆ ಹೇಳ್ರಿ, ಪಕ್ಕದ ಜಿಲ್ಲೆಗೆ ಹೇಳ್ರಿ, ಪಕ್ಕದ ಒಂದು ದೇಶಕ್ಕೆ ಹೇಳ್ರಿ, ನನಗೇನು ಅಭ್ಯಂತರ ಇಲ್ಲ. ರಿಸಲ್ಟ್ ಬರಲಿಲ್ಲ ಅಂದರೆ ಯಾರಿಗೂ ಹೇಳ್ಬೇಡ್ರಿ, ಮುಂದೂ ಮಾತಾಡೋಕೆ ಹೋಗ್ಬೇಡ್ರಿ ಆ ವಿಷಯನ. ಹಂಗಾಗಿ ನೀವು ಈ ಥರ ಒಂದು ಕಂಪ್ನಿಗಳ ಜೊತೆ ಒಡನಾಟ ಇಟ್ಕೊಂಡು ನಮ್ಮ ಭೂಮಿಯನ್ನು ಉಳಿಸಿದಾಗ ಮಾತ್ರ ನಾವು ಸದೃಢವಾಗಿ ಇರಲಿಕ್ಕೆ ಸಾಧ್ಯ ಇದೆ. ಇನ್ನೂ ಒಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಭೂಮಿಯಲ್ಲಿ ವಾತಾವರಣ ಏರುಪೇರು ಆಗುತ್ತೆ. ಅವಾಗ ಏನು ಮಾಡ್ತೀವಿ ನಾವು, ಆ ಏರುಪೇರು ಆದಾಗ ನಮಗೆ ಗೊತ್ತಾಗ್ತಾ ಇರಲ್ಲ, ಅದು ತ ಪ್ರಕೃತಿ ಏನು ಮಾಡುತ್ತೋ ತನ್ನ ಕೆಲಸ ಏನು ಮಾಡಬೇಕು ಮಾಡುತ್ತೆ. ನೋಡಿ, ಕರ್ನಾಟಕ ತುಂಬ ಎಲ್ಲ ಗುಡಿ ಕೆರೆ ಕಟ್ಟೆಗಳು ತುಂಬಿದ್ದಾವೆ. ಕಲ್ಯಾಣ ಕರ್ನಾಟಕದಾಗ ಕೊಪ್ಪಳ ಜಿಲ್ಲೆ ಒಳಗೆ ಅದು ನಮ್ಮ ಹೋಬಳಿ ಒಳಗೆ ಅಲ್ಪ ಪ್ರಮಾಣ ಮಳೆಯಾಗಿದೆ. ವಿಷಯ ಇಷ್ಟೇ, ಏನು ನಮ್ಮ ಭಾಳ ಕಡಿಮೆ ಮಳೆಯಾಗಿದೆ. ಬಟ್ ಪಪ್ಪಾಯಿಗೆ ಅಂಥ ಬರೋ ಮಳೆ ಬೇಕಾಗಿಲ್ಲ. ಬಟ್ ಅನಿವಾರ್ಯ, ಅದು ಪ್ರಕೃತಿ ಜೊತೆ ನಾವು ಏನು ಮಾಡೋಕ್ಕಾಗಲ್ಲ. ತಕ್ಕ ಮಟ್ಟಿಗೆ ಮಳೆಯಾಗಿದೆ ನಮ್ಮ ಈ ಒಂದು ಇಲ್ಕಲ್ಗಡ ಹೋಬಳಿ ಮತ್ತು ಮಂಗಳೂರು ಹೋಬಳಿ ಒಳಗೆ. ಭಾಳ ನನಗೂ ಯಾಕೆಂದ್ರೆ ಅಂಥ ಬರೋ ದೊಡ್ಡ ಮಳೆ ಬೇಕಾಗಿಲ್ಲ ಇದಕ್ಕೆ. ಎಲ್ಲರೂ ಪಪ್ಪಾಯ ಹಾಕಿದವರು ಇಲ್ಲ, ಈ ಸರಿ ಸ್ವಲ್ಪ ಜಾಸ್ತಿ ಮಳೆಯಾಗಿ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ. ಅಂದರೆ ಈ ಕಾಮಧೇನು ಅನ್ನೋ ಪ್ರಾಡಕ್ಟನ್ನು ನೀವು ಬಳಕೆ ಮಾಡಿದರೆ ಅಲ್ಲಿ ಏನು ಮಾಡುತ್ತೆ, ಅದು ಅಬ್ಸರ್ವ್ ಮಾಡ್ತಾ ಇರ್ತೈತೆ. ಏನು ಪೋಷಕಾಂಶ ಹಾಕಿರ್ತೀವಲ್ಲ ಅದು ಪ್ರಕೃತಿಯ ಜೊತೆಗೆ ಕೆಲಸ ಮಾಡುತ್ತೆ. ಅದಕ್ಕೆ ಇದನ್ನು ಬಳಕೆ ಮಾಡಿರೋಂಥ ರೈತರಿಗೆ ನಾನು ಸಂಕ್ಷಿಪ್ತವಾಗಿ ವಿಷಯಗಳನ್ನು ಬಿತ್ತರಿಸಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಈ ಕಂಪ್ನಿ ಜೊತೆ ನೀವು ಕಂಪ್ನಿಯವ್ರ ಜೊತೆ ಅವ್ರ ನಂಬರನ್ನು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಿಮಗೆ ಅವಕಾಶಗಳನ್ನು ಮಾಡಿಕೊಡ್ತೀವಿ. ಇದನ್ನು ಬಳಕೆ ಮಾಡಿ ಬೇರೆ ರೈತರಿಗೆನ್ನ ಬಿತ್ತರಿಸ್ರಿ ಅಂತ ಹೇಳ್ತಾ, ನನ್ನ ಏನು ನಮಗೆ ಮಾತಾಡಲಿಕ್ಕೆ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ agri bro agri brand YouTube channel ಈಗ ನಾನು ಎಷ್ಟು thanks ಹೇಳಿದ್ರು ಕಡಿಮೆನೇ. ಹಾಗಾಗಿ ಈ ಒಳ್ಳೆಯ ವಿಷಯಗಳನ್ನು ಬಿತ್ತರಿಸ್ತಾ ಹೋಗ್ರಿ ಅಂತಂದೇಳಿ ನಾನು ರೈತರಲ್ಲಿ ಕೇಳ್ಕೊಂಡು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬ್ರದರ್, ಈಗ ಆ ಕಾಮಧೇನು ನ್ಯಾಚುರಲ್ ಇದೆ ಇದೆಲ್ಲ, ಅದ್ರ ರೇಟ್ ಏನು ಮತ್ತು ಯಾವ ಥರ ಬಳಕೆ ಮಾಡಬೇಕು?
ಇಲ್ಲ, ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಆಗಿದ್ದು. ಯಾಕಂತಂದರೆ ಆರುನೂರ ಐವತ್ತು ರೂಪಾಯಿ ಒಂದು ಕೆ ಜಿ ಬೀಳುತ್ತೆ ಇದು. ನಾವು ಬಳಕೆ ಮಾಡಿದರೆ ಅರ್ಧ ಕೆ ಜಿ ಡ್ರಿಂಚ್ ಮಾಡಿದರೆ ನಮ್ಗೆ ಒಂದು ಮುನ್ನೂರ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅದಕ್ಕೆ. ಅರ್ಧ ಕೆ ಜಿ ಹೋಗುತ್ತೆ ಅಂದರೆ ಸ್ಪ್ರೇ ಡ್ರಿಂಚ್ ಮಾಡೋದ್ರಿಂದ. ಸ್ಪ್ರೇ ಮಾಡಿದರೆ ಎರಡುನೂರ ಐವತ್ತು ಗ್ರಾಮ್ ಹೋಗುತ್ತೆ. ಅಂದರೆ ಅದು ಏನು ಭಾಳ ದೊಡ್ಡ ಖರ್ಚಿಲ್ಲ. ಆರುನೂರ ಐವತ್ತು ರೂಪಾಯಿದಾಗ ಅರ್ಧ ಕೆ ಜಿ ಡ್ರಿಂಚ್ ಆಗುತ್ತೆ. ಆ ಸ್ಪ್ರೇಗಳು ಒಂದು ಪ ಎರಡುನೂರ ಐವತ್ತು ಗ್ರಾಮ್ ಹೋಗುತ್ತೆ ಅದಕ್ಕೆ. ಇಷ್ಟು ಮಾಡಿದರೆ ನೀವು ಇದನ್ನು ಮಾಡಿದ ನಂತರ ಮತ್ತೆ ಇದನ್ನು ಡ್ರಿಂಚ್ ಮಾಡಿ ಒಂದು ವಾರದ ನಂತರ ಇದನ್ನು ಸ್ಪ್ರೇ ಮಾಡ್ಬೋದು ನಾವು. ಒಂದು ಸಾರಿ ಸ್ಪ್ರೇ, ಒಂದು ಸಾರಿ ಡ್ರಿಂಚ್. ಅದಾದಮೇಲೆ ನೀವು ಏನು ದೊಡ್ಡ ರೇಟಲ್ಲಿ ಇದು ಆರುನೂರ ಐವತ್ತು ರೂಪಾಯಿ ಅಂದರೆ ಅಗದಿ ಸ ನಮ್ಮ ಸಾಮಾನ್ಯ ರೈತರು ಕೂಡ ಇದನ್ನು ಬಳಕೆ ಮಾಡಲಿಕ್ಕೆ ಯೋಗ್ಯವಾಗಿದೆ. ಈಗ ನಾವು ಸಾಕಷ್ಟು ಔಷಧಿ ಅಂಗಡಿಗೆ ಹೋಗ್ತೀವಿ, ಒಂದು ಸಾರಿ ಹೋದರೆ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಬಿಲ್ ಆಗುತ್ತೆ. ಬಟ್ ಇಂಥ ಒಂದು ಪ್ರಾಡಕ್ಟನ್ನು ಬಳಕೆ ಮಾಡಿದರೆ ರೈತರಿಗೆ ಜಾಸ್ತಿ ಬೇಡಿಕೆ ಬರುತ್ತೆ. ಒಳ್ಳೆಯ ಸೇಲಿಂಗು ಕೂಡ ಮಾಡಿ ತಾವು ಒಂದು ಏನು ತಗೊಂಡು ಸೇಲಿಂಗ್ ಮಾಡ್ಕೊಂಡು ತಾವೇನು ಹಾಕ್ತಿರಲ್ಲ ಭೂಮಿಗೆ, ಒಳ್ಳೆಯ ಒಂದು ಗುಣಮಟ್ಟದ ಇಳುವರಿಯನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಸರ್, ಈಗ ನೀವು ಡ್ರಿಪ್ನ್ಯಾಗ ಅಥವಾ ಸ್ಪ್ರೇ ಮಾಡಿದ್ರೆ ಎಷ್ಟೆಷ್ಟು ಹೋಗುತ್ತೆ ಸ್ಪ್ರೇಗೆ?
ಹ್ಞೂ ರೀ. ಈಗ ಸ್ಪ್ರೇಗೆ ಎರಡುನೂರೈವತ್ತು ಗ್ರಾಮ್ ಸ್ಪ್ರೇ ಹೋಗುತ್ತೆ.
ಸಾಕ್ರಿ. ಹ್ಞೂ
ಅದಾಗಿ ಒಂದು ವಾರದ ನಂತರ ಡ್ರಿಂಚ್ ಮಾಡ್ಬೋದು ನೀವು.
ಹ್ಞೂ
ಒಂದು ಅರ್ಧ ಕೆ ಜಿ ಅರ್ಧ ಒಂದು ಎಕರೆಗೆ ಅರ್ಧ ಕೆ ಜಿ ಹೋಗುತ್ತೆ. ಒಂದು ಎಕರೆಗೆ ಅರ್ಧ ಕೆ ಜಿ ಡ್ರಿಂಚ್ ಹೋಗುತ್ತೆ. ಎರಡುನೂರೈವತ್ತು ಗ್ರಾಮು ಸ್ಪ್ರೇಗೆ ಹೋಗುತ್ತೆ, ಒಂದು ಎಕರೆಗೆ ಹೋಗುತ್ತೆ ಇದು.
ಸ್ಪ್ರೇಗೆ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಾಡಿದರೆ ರೈತರು ಕೇವಲ ಒಂದು ಇಪ್ಪತ್ತಿಂದೊಳಗನೆ ರಿಸಲ್ಟ್ ತೊಗೊಳ್ತಾರೆ. ಆಮೇಲೆ ಬೇರೆ ರೈತರಿಗೆ ಬಿತ್ತರಿಸಿ ಬಿತ್ತರಿಸಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳಿಕ್ಕೆ ಬಯಸ್ತೀನಿ ಸರ್. ಓಕೆ, ಇನ್ನೊಂದು ಏನಾಗುತ್ತೆ, ಇದು ವಾತಾವರಣ ಹೆಚ್ಚು ಕಡಿಮೆ ಆದಾಗ, ಅಂದರೆ ಏರುಪೇರು ಆದಾಗ, ಯಾಕೆಂದರೆ ಸಹಜ ಅದು ಪ್ರಕೃತಿಯಲ್ಲಿ ಬಿಸಿಲು, ಮಳೆ, ಚಳಿ, ಗಾಳಿ ಎಲ್ಲದೂ ಬರೋದು ಸಹಜ. ಆ ಪ್ರಕೃತಿ ಏನು ಬರುತ್ತೆ ಆವಾಗ ನೀವು ಆ ಪ್ರಕೃತಿ ಮುನಿಸಿಕೊಂಡಾಗ ಇದೇನಾಗುತ್ತೆ, ಟ್ರಶ್, ಇಂಗ್ಲೀಷ್ನಲ್ಲಿ ಟ್ರಶ್ ಅಂತಾರೆ. ಅದು ಆದಾಗ ಫ್ಲವರು ಪಾಲಿನೇಷನ್ ಆಗಲ್ಲ. ಅವಾಗ ಏನಾಗುತ್ತೆ, ಇದು ಫ್ಲವರ್ ಡ್ರಾಪ್ ಆಗೋ ಸಾಧ್ಯತೆಗಳು ಇರ್ತವೆ. ಈಗ ನೋಡಿ, ಇಲ್ಲಿ ಫ್ಲವರ್ ಇದೆ, ಇದು ಈಗ ಮ ಮೋಡ ಕಟ್ಟಿದೆ, ತುಂಬ ಎಲ್ಲ ಮ- ಈಗ ಮಳೆ ಇದೆ. ಈ ಥರ ಫ್ಲವರ್ ಏನಾದರೂ ನಿಮಗೆ ಡ್ರಾಪ್ ಆಗೋ ಚಾನ್ಸಸ್ ಆಯ್ತು ಅಥವಾ ಏನಾದರೂ ಇದು ಒಂಥರ ನೋಡಿ ಕೊಳೆ ರೋಗ ಬಂದಂಗೆ ಬಂದಿದೆ, ಅಲ್ಲೇ ಅದು ಇದಾಗಿದೆ. ಈ ಥರ ಫ್ಲವರ್ ಡ್ರಾಪ್ ಆದಾಗ ಇದನ್ನು ಈ ಈ ಒಂದು ಕಾಮಧೇನು ಅನ್ನೋ ಔಷಧವನ್ನು ಬಳಕೆ ಮಾಡಿದಾಗ ನಿಮಗೆ ಅದು ಪ್ರ ತಾನಿಂದ ತಾನೇ ಒತ್ತಡಗಳನ್ನು ತಡೆದುಕೊಳ್ಳುವಂಥ ಶಕ್ತಿ ಗಿಡಕ್ಕೆ ಬಂದಿರುತ್ತೆ. ಹಾಗಾಗಿ ನೀವು ಈ ಒಂದು ಆ, ಬಳಕೆ ಮಾಡಿದರೆ ನಿಮಗೆ ಒಳ್ಳೆಯ ಇಳುವರಿ ಸಿಗಲಿಕ್ಕೆ ಸಾಧ್ಯ ಇದೆ. Thank you.